ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಕ್ಯಾಲನೂರು ಗ್ರಾಮದಲ್ಲಿ ಮೈಲಸಂದ್ರ ಅಮಾನಿಕೆರೆ ಸರ್ವೆ ನಂಬರ್ 22ರಲ್ಲಿ 1 ಎಕರೆ ಸರ್ಕಾರಿ ಜಮೀನಿದ್ದು, ಗ್ರಾಮದ ಜಬೀವುಲ್ಲಾ ಅನ್ನೋರು ಅಕ್ರಮವಾಗಿ ಸರ್ಕಾರಿ ಜಾಗಕ್ಕೆ ಗೋಡೆ ನಿರ್ಮಿಸಿ ಈ ಜಾಗ ನನಗೆ ಸೇರಿದ್ದು ಅಂತ ಮಾರಾಟ ಮಾಡಲು ಪ್ರಯತ್ನಿಸುತ್ತಿದ್ದ. ಇದನ್ನ ಅರಿತ ದಲಿತ ಪರ ಸಂಘಟನೆ ಮುಖಂಡರು ಮತ್ತು ಕ್ಯಾಲನೂರು ಗ್ರಾಮಸ್ಥರು ಸರ್ಕಾರಿ ಜಾಗದಲ್ಲಿ ತಮಗೆ ನಿವೇಶನಗಳನ್ನು ನೀಡಬೇಕು ಅಂತ ಗುಡಿಸಲುಗಳನ್ನು ಹಾಕಿಕೊಂಡು ವಾಸಿಸುತ್ತಿದ್ರು. ಈ ವಿಚಾರವನ್ನು ತಿಳಿದ ಕೋಲಾರ ತಹಶೀಲ್ದಾರ್ ನಯನ ಮತ್ತು ಎಸಿಯಾದ ಮೈತ್ರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಧರಣಿ ನಿರತ ದಲಿತ ಕುಟುಂಬಗಳಿಗೆ ಸಾಂತ್ವನ ಹೇಳಿ, ನಾನು ನಿಮಗೆ ನ್ಯಾಯ ಕೊಡಿಸಿ ನಿವೇಶನ ಇಲ್ಲದವರಿಗೆ ನಿವೇಶನ, ವಸತಿ ಇಲ್ಲದವರಿಗೆ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಿಸಿಕೊಡ್ತೇವೆ ಅಂತ ಭರವಸೆ ನೀಡಿದ ಮೇಲೆ ಧರಣಿಯನ್ನು ವಾಪಸ್ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲಾ ಮಾದಿಗ ದಂಡವರ ಜಿಲ್ಲಾಧ್ಯಕ್ಷ ಹಾಲೇರಿ ಮುನಿರಾಜು, ಚನ್ನಸಂದ್ರ ವೆಂಕಟೇಶ್, ಮಲ್ಯಪ್ಪನಹಳ್ಳಿ ತಿರುಮಲಪ್ಪ, ದಿನ್ನೆಹೊಸಹಳ್ಳಿ ಅಂಜಿ, ಜಂಜುಮಲೆ ನರಸಿಂಹಮೂರ್ತಿ, ಕ್ಯಾಲನೂರು ಮಂಜುನಾಥ್, ನರಸಿಂಹಮೂರ್ತಿ ಹಾಗೂ ಸಾಮಾಜಿಕ ಕಾರ್ಯಕರ್ತ ಕ್ಯಾಲನೂರು ಅಂಬರೀಶ್ ಹಾಗೂ ಕ್ಯಾಲನೂರು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ಅವ್ರ ಹತ್ರ ಮಾತಾಡಿ, ನೀವು ಅರ್ಜಿಗಳು ಕೊಟ್ಟಿದ್ರೆ, ಅದು ಲಿಸ್ಟ್ ಅಲ್ಲಿ ಇದ್ರೆ ನಾನೇ ತಕ್ಷಣದಲ್ಲೇನೆ ಸಭೆ ಕರೆದ್ಬಿಟ್ಟು ತೀರ್ಮಾನ ತಗೊಳ್ಳಿ ಅಂತ ನಾನು ಆಶ್ವಾಸನೆ ನಿಮಗೆ ಕೊಡ್ತೀನಿ. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ನಾನು ಆಶ್ವಾಸನೆ ಸಿಗತ್ತೆ ನಿಮ್ಗೆ.
ಇನ್ನು ಒಂದು ವಾರದಲ್ಲಿ ನಾವೇನೆ ಒಂದು ಮೇಡಮ್ ನೇತೃತ್ವದಲ್ಲಿ ಮೀಟಿಂಗ್
ಕೊಂಡು ಬಂದಿದ್ದಾರೆ.
ಇವತ್ತು ನನ್ನ ಗಮನಕ್ಕೆ ನೀವು ತಂದಿದ್ದೀರಾ. ನಾನ್ ಕೂತು ಅದ್ರ ಬಗ್ಗೆ ತೀರ್ಮಾನ ತಗೊಂಡು ನಿಮ್ಗೆ ನಾನು ಮಾಹಿತಿ ಕೊಡ್ತೀನಿ. ಏನಿದೆ ಪರಿಶೀಲನೆ ಮಾಡ್ಬೇಕಲ್ವಾ?
ಹೌದು ಮೇಡಮ್.
ಸ್ಥಳದಲ್ಲಿ ಎಲ್ಲ ತೀರ್ಮಾನ ತಗೊಳಕ್ ಆಗತ್ತಾ?
ಆಗೋದಿಲ್ಲ ಮೇಡಮ್. ಈಗ ನೋಡಿ, ಈಗ ಜನಗಳ ಸಮಸ್ಯೆ ಇರೋದ್ರಿಂದ ನಿಮ್ಮ ಅಧಿಕಾರಿಗಳಾಗಿರ್ಬೋದು ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಅದೇ ಒಂದು ಸಮಸ್ಯೆ ಅಂತ ಹೇಳಿ ನಾವು ಅಧಿಕ ಆಫೀಸ್ಗೆ ಅಲೆದ್ರೆ ನಮ್ಮ ಸಮಸ್ಯೆಗಳಿಗೆ ವರ್ಷಾನುಗಟ್ಲೆ ನಾವು ಅಲೆದ್ರು ಕೂಡ ಅದಕ್ಕೆ ಉತ್ತರ ಸಿಗೋಂಗಿಲ್ಲ ಮೇಡಮ್, ಸಿಗಂಗಿಲ್ಲ ಮೇಡಮ್.
ಸಿಗತ್ತೆ, ಉತ್ತರ ಸಿಗತ್ತೆ.
ಸಿಕ್ಕಿಲ್ಲ ಮೇಡಮ್, ಇದುವರೆಗೂ ಸಿಕ್ಕಿಲ್ಲ.
ಕೂಲಿ ನಾಲಿ ಮಾಡಂತ ಜನರು ಕೂಲಿ ನಾಲಿ.
ಒಬ್ರು ಮಾತಾಡ್ಬೇಕು.
ರೇಷನ್ ಕಾರ್ಡ್ ಇಲ್ಲ ಮೇಡಮ್, ರೇಷನ್ ಕಾರ್ಡ್ ಇಲ್ಲ.
ಯಾಕೆ ರೇಷನ್ ಕಾರ್ಡ್ ಇಲ್ಲ?
ಇಲ್ಲ, ಮಂಡಲ್ ಹತ್ರ ಎಷ್ಟೋ ಅರ್ಜಿ ಕೊಟ್ಟಿದೀವಿ.
ಬರ್ಕೊಳ್ಳಿ ರೇಷನ್ ಕಾರ್ಡು.
ಹೆಂಗೆ ಮೇಡಮ್ ನಾವು ಕೂಲಿ ಮಾಡಿ ಮಕ್ಕಳನ್ನ ಸಾಕೋದು ಹೆಂಗೆ? ಅವ್ರ ಎಜುಕೇಶನ್ ಹೆಂಗೆ ಮೇಡಮ್ ನಾವು ಕೊಡ್ಬೇಕು? ಮಕ್ಕಳ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಮೇಡಮ್.
ಏನಪ್ಪಾ ಇವ್ರದ್ದು ಮನೆಗಳದ್ದು ಸಮಸ್ಯೆ ಏನು? ಆಶ್ರಯ ಯೋಜನೆಯಲ್ಲಿ ಮನೆಗಳು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಾ ಇಲ್ಲಿ? ಎಷ್ಟು ಜನ ಉಳ್ಕೊಂಡಿದ್ದಾರೆ ಲಿಸ್ಟ್ ಅಲ್ಲಿ? ಈಗ ಗ್ರಾಮ ಪಂಚಾಯತಿ ನಿಮ್ದು ಗ್ರಾಮ ಸಭೆನಲ್ಲಿ ಎಷ್ಟು ಜನಕ್ಕೆ ನಿರ್ಣಯ ತಗೊಂಡಿದ್ದೀರಾ? ಮಾಹಿತಿ ಕೊಡಿ ಅವ್ರಿಗೆ.
416 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಮೇಡಮ್ KPS people ಅಂತ ಹೇಳಿ.
ಓಕೆ.
ಅವ್ರಿಗೆ ಇಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಇನ್ನೂ ಅವ್ರಿಗೆ ಯಾರಿಗೂ
ನಿವೇಶನ ಕೊಟ್ಟಿದ್ದೀರಾ?
ಬಾರಿ కట్టి కట్టి మాకు అయింది.
ನಮಗೆ
ನಾವೇ ನಮ್ ಸರ್ಕಾರಿ ಜಮೀನ್ ಅಂತ ಹೇಳಿ ವೇಕೆಟ್ ಮಾಡಿಸಿದೆ. ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಇದೆನಾ?
ಇಲ್ಲ ಮೇಡಮ್, ಗೊತ್ತಿಲ್ಲ. ಅದಕ್ಕೆ ಜನ ಈ ರೀತಿ ಬಂದಿರೋದಕ್ಕೆ.
ಯಾರೇ ಆಗಿರ್ಲಿ ಅವರು, ಎಂತ ಶಕ್ತಿಗಳೇ ಆಗಿರ್ಲಿ, ಸರ್ಕಾರಿ ಜಾಗನ ರಕ್ಷಣೆ ಮಾಡೋದು ನಮ್ ಕರ್ತವ್ಯ, ನಾವ್ ಮಾಡ್ಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಇರೋದು. ಒಬ್ರು ಮಾಡಿದ್ರೆ ಒಂಥರ ನ್ಯಾಯ, ಇನ್ನೊಬ್ರಿಗೆ ಇನ್ನೊಂಥರ ನ್ಯಾಯ ಇಲ್ಲ. ನಿಮ್ ಜೊತೆನೆ ನಾವಿರೋದು.
ಬೆಳ್ದೋರು ಹಣ ಇರೋರ್ ಜೊತೆ ಅಲ್ಲ.
अब पूरे आदमी ये गवर्नमेंट की करको जाको बोले, अब हमने भाड़े 50 साल से भाड़ा बन रही।
ತಿಂಡಿ ಆಯ್ತಾ ಎಲ್ಲಾರ್ದು?
ತಿಂಡಿನೂ ಇಲ್ಲ, ಏನೂ ಇಲ್ಲಮ್ಮ. 3 ದಿವಸದಿಂದ.
ಕೆಲವೊಬ್ರಿಗಾಗಿದೆ, ಇದನ್ನ ಕೆಲವೊಬ್ರಿಗೆ ಯಾಕೆ ಕೊಟ್ಟಿಲ್ಲ?
3 ದಿವಸದಿಂದ ತಿಂಡಿನೂ ಇಲ್ಲ, 5 ದಿವಸದಿಂದ ತಿಂಡಿನೂ ಇಲ್ಲ, ಏನೂ ಇಲ್ಲಮ್ಮ.
ಹೌದಾ?
5 ದಿವಸದಿಂದ ತಿಂಡಿನೂ ಇಲ್ಲ, ನೀರು ಇಲ್ಲ. ನಮ್ಗೆ ಇರಕ್ ಮನೆಗಳೇ ಇಲ್ಲ, ಎಲ್ಲಿ ತಿಂಡಿ ಇರುತ್ತೆ ನಮ್ಗೆ?
ಯಾವ ಊರ್ ನಿಮ್ದೆಲ್ಲ? ಕ್ಯಾಲನೂರು.
ಹೌದಮ್ಮ.
ಮನೆಗಳಿಗೆ ಅರ್ಜಿ ಹಾಕೊಂಡಿದ್ದೀರಾ?
ಹಾಕಿದ್ರು ಯಾರು ತಗೊಳಲ್ಲಮ್ಮ. ನಮ್ಮನ್ನ ಯಾರು ಇದು ಮಾಡಿ ನೋಡ್ತಾ ಇಲ್ಲ.
15 ಸತಿ ಕೊಟ್ಟಿದ್ರಿ ಮಂಡಲಲ್ಲಿ ಅರ್ಜಿ.
ಕೊಟ್ಟವ್ರಿಗೂ ಇಲ್ಲ, ಇಲ್ದೇ ಇರೋರ್ಗೂ ಇಲ್ಲ.
ಆಯ್ತು,
ಅವ್ರವ್ರ ಮಾಡ್ಕೋತಾರಮ್ಮ.
ಒಂದೊಂದ್ ಮನೆಯಲ್ಲಿ ನಾಲ್ಕೈದು ಸಂಸಾರ ಇದ್ದಾರೆ.
ನೀವೇ ನ್ಯಾಯ ಕೊಡ್ಸಿ.
ಈಗ ಇದು ಸರ್ಕಾರಿ ಜಾಗ ಅಲ್ವಾ? ನಿಮ್ಗೆ ಮನೆ ಕೊಡ್ಬೇಕು ಅಂತಾನೆ ನಾವೆಲ್ಲ ರೆಡಿ ಮಾಡಿ ಇಟ್ಟಿರ್ತೀವಿ. ಸರ್ಕಾರಿ ಜಮೀನಲ್ಲೇ ನಿಮ್ಗೆ ಕೊಡೋದು ಜಾಗ. ಆದ್ರೆ.